ಕೂತೀವಿ ಅಂತ ಮ್ಯಾಕ್ ಕುಣ್ಸ್ಯಾರ. ಯಾಕ್ರಿಪ್ಪ ಗುರ್ಲಾಪುರದಾಗ ಮಳಿ ಬಿಸಿಲ ಮತ್ತ ಅಲ್ಲಿ ರಾಡ್ಯಾಗ ನೀರಾಗ ಕೂತೀವಿ ಅಂತೇಳಿ ಇವತ್ತು ನೀವೆಲ್ಲ ತಂದ್ ಮ್ಯಾಕ್ ಕುಣ್ಸಿರಿ. ಕುಂಡ್ರದು ನೀವು ಗಟ್ಟಿ ಕೂತ್ರನ ಎಲ್ಲ ಹಿಂದೆ ಬೆನ್ನು ಹತ್ತದ. ಗಟ್ಟಿ ಇದ್ರನ ಶ್ರೀಶೈಲಕ್ಕೆ ಹೋದಾಗ ಹೆಂಗ ಶ್ರೀಶೈಲ ಮಲ್ಲಿಕಾರ್ಜುನ್ ಭೇಟಿ ಹಾಕಲ್ಲ, ಹಿಂಗೆ ಭೇಟಿ ಆಗೋದು ಗಟ್ಟಿನ ಆಗ್ಬೇಕು. ರೈತ ಸಂಘ ಅಂತಂದ್ರೆ ಬಹಳ ಏನ್ ತಿಳ್ಕೊಳ್ಳೋದು ಬೇಕಾಗಿಲ್ಲ. ಇಲ್ಲಿ ಧರ್ಮ, ಜಾತಿ, ಪಂಥ, ಪಕ್ಷ, ದೊಡ್ಡವ ಮೇಲು ಕೀಳು, ಆ ಜಿಲ್ಲಾ, ಈ ಊರ, ಆ ತಾಲೂಕು ಯಾವ್ದು ಸಂಬಂಧ ಇಲ್ಲ. ಒಂದು ದೇಸಾರಟ್ಟಿ ಗ್ರಾಮದೊಳಗೆ ಒಬ್ಬ ರೈತಗೆ ಸಾಮಾನ್ಯವಾಗಿ ಎಲ್ಲಾರ ಒಂದು ಅನ್ಯಾಯ ಆಯ್ತು ಅಂತಂದ್ರ ಆ ಒಬ್ಬ ವ್ಯಕ್ತಿ ಎಲ್ಲ ರೈತ ಸಂಘ ಟವಲ್ ಹಾಕಿದ ಅಂತಂದ್ರ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ರೈತ ಸಂಘದ ಪ್ರತಿಯೊಬ್ಬ ಕಾರ್ಯಕರ್ತ ನಿಮ್ ಬೆನ್ನಿಗಿರ್ತಾನ. ಇದಕ್ಕೆ ರಕ್ತ ಸಂಬಂಧ ಇಲ್ಲ, ಈ ತಾಲೂಕು ಜಿಲ್ಲೆ ಸಂಬಂಧ ಇರುದಿಲ್ಲ. ಹಸಿರು ಟವಲ್ದಂಗ ಅನ್ಯಾಯ ಆಯ್ತು ಅಂತಂದ್ರ ಮೂವತ್ ಜಿಲ್ಲೆ ಮೂವತ್ತೊಂದು ಜಿಲ್ಲೆ ಒಳಗೆ ಬರ್ತದೆ. ಇಲ್ಲಿ ಏನ್ ಇರ್ಬೇಕಂದ್ರ ಭಾವ ಶುದ್ಧ ಇರಬೇಕು ಅಂದಾಗ ಬದುಕು ಶುದ್ಧ ಆಗ್ತದೆ. ಹೆಂಗಿರ್ಬೇಕು ಒಂದ ಮಾತಿನಾಗ ಹೇಳ್ತೀನಿ. ಶಿವಾಜಿ ಮಹಾರಾಜ್ ತಮಗೆಲ್ಲ ಗೊತ್ತು, ಮನೆತನಗಳು ವಶ ಮಾಡ್ಕೊಂಡ್ರು. ಒಬ್ಬ ದಂಡ ನಾಯಕ ಇದ್ದ ಪ್ರಧಾನಮಂತ್ರಿ ಅವನು ಶಿವಾಜಿ ಮಹಾರಾಜರ ಕೈಯೊಳಗೆ. ಅವೇನ್ ಮಾಡಿದ ಅಂದ್ರೆ ಶಿವಾಜಿ ಮಹಾರಾಜರು ಖುಷಿ ಆಗ್ತಾರಂತ ಹೇಳಿ ಒಬ್ಬ ರಾಜಮನೆತನದ ಯುವರಾಣಿಯನ್ನ, ಸುಂದರ ಯುವರ ಯುವರಾಣಿಯನ್ನ ಏನ್ ಮಾಡಿದ, ಅಪಹರಣ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದ. ಬೆಳಗಿನ ಜಾವ ರಾಜ ಸಿಂಹಾಸನ ದರ್ಬಾರ್ ನಡೆಯುವ ಸಮಯದೊಳಗ ತಂದೆ ಎದುರಿಗೆ ಮಹಾರಾಣಿಯನ್ನ ನಿಲ್ಲಿಸಿದ ಬೇರೆ ರಾಜ್ಯದ ಯುವರಾಣಿಯನ್ನ. ಶಿವಾಜಿ ಮಹಾರಾಜರು ಬಂದ ಸಿಂಹಾಸನದಾಗ ಕುಂತು ಕೂಡಲೇ ಏನಂತಾನ, ಶಿವಾಜಿ ಮಹಾರಾಜರಿಗೆ ನಮಸ್ಕಾರ ಮಾಡಿ ಸುಂದರವಾದಂತ ಯುವರಾಣಿಯನ್ನ ಕರ್ಕೊಂಡು ಬಂದೀನಿ, ಆ ಮನೆತನ ಸೋಲಿಸಿ ಬಂದೀನಿ ರಾಜ ಮನೆತನವನ್ನ, ಪಟ್ಟದ ಅರಸಿಯಾಗಿ ಇವ್ರು ನೇಮಕ ಮಾಡ್ಕೋರಿ ಅಂತ ಹೇಳ್ದವ. ಶಿವಾಜಿ ಮಹಾರಾಜರು ಒಂದ್ ಕ್ಷಣ ಎದ್ದು ನಿಂತಂತಾರ ಏನೂ ಮಾತನಾಡ್ಲಿಲ್ಲ. ಸಿಂಹಾಸನದಿಂದ ಕೆಳಗಿಳಿದು ಬಂದ ತಾಯಿ ಮಹಾರಾಣಿ ಎದುರಿಗೆ ನಿಂತ, ನನ್ನ ತಾಯಿಯನ್ನು ಯಾಕೆ ನಿಂದ್ರಿಸಿರಿ, ಕುರ್ಚಿ ಹಾಕಿ ಕುಂಡ್ರಿಸ್ರಿ ಅಂತ. ಯಾಕ ಭಾವ ಶಿವಾಜಿ ಮಹಾರಾಜರೊಳಗೆ ಬಂದಿತ್ತಂದ್ರೆ ಸಮರ್ಥ ರಾಮದಾಸ್ ಮಹಾರಾಜರಂತಕ್ಕಂಥ ಗುರುವಿನ ಆಶೀರ್ವಾದ ಇತ್ತು, ಹಿಂದೆ ಸಂಸ್ಕಾರ ಇತ್ತು, ಜೀಜಾ ಮಾತೆಯ ಸಂಸ್ಕಾರ ಇತ್ತು, ಜ್ಞಾನ ಬಂದಿತ್ತು ಅಂತೇಳಿ ಹಂಗ ಶಿವಾಜಿ ಮಹಾರಾಜರೊಳಗೆ ತುಂಬಿತ್ತು. ಅಲ್ಲಿ ಭಾವ ಶುದ್ಧಿತ್ತು, ಬದುಕು ಶುದ್ಧಿತ್ತು. ಇವತ್ತು ಲಕ್ಷಗಟ್ಟಲೆ ವರ್ಷ ದಾಟಿ ಹೋದ್ರು ಸಹಿತ ನಮ್ಮಂತವ್ರು ಸಾವಿರ ಮಂದಿ ಬಂದು ಸಾವಿರ ಮಂದಿ ಹೋದ್ರು ಸಹಿತ ಶಿವಾಜಿ ಮಹಾರಾಜ ಹೆಸರು ಯಾಕೆ ನೆನಪುಳಿತಂದ್ರ ಅವ್ರಂತ ಕಾರ್ಯ ಮಾಡ್ಯಾರ ಅಂತ ನೆನಪುಳಿತ. ಸಂಗೊಳ್ಳಿ ರಾಯಣ್ಣ, ಬಸವಣ್ಣ, ಅಥಣಿ ಶಿವಗಳು, ಹುಬ್ಬಳ್ಳಿ ಸಿದ್ಧಾರೂಢರು, ಹಿಂಗೆಲ್ಲ ಹೋರಾಟಗಾರಾಗಿರ್ಬೋದು, ಮಹಾತ್ಮರಾಗಿರ್ಬೋದು, ಎಲ್ಲಾರು ಯಾಕೆ ನಮಗೆ ನೆನಪು ಉಳಿತಾರಂತಂದ್ರ ಅವ್ರು ಮಾಡಿ ಹೋಗ್ಯಾರ ಕಾರ್ಯಗಳನ್ನ. ಇವತ್ತು ಗುರ್ಲಾಪುರ ಒಂದು ರೋಡ್, ಅದು ಏನು ದೊಡ್ಡ ತಾಲೂಕಲ್ಲ, ಏನು ಜಿಲ್ಲಾ ಅಲ್ಲ, ದೊಡ್ಡದೇನು ಊರಲ್ಲ. ಗುರ್ಲಾಪುರ ಅಂತಕ್ಕಂಥ ಒಂದು ಸಣ್ಣ ಹಳ್ಳಿ, ಒಂದು ರೋಡ್ ಕ್ರಾಸ್ ಅದು. ಇಲ್ಲಿ ಹಂಗ ನಿಮ್ ದೇಸಾರಟ್ಟಿ ಕ್ರಾಸ್ ಅಂದ್ರೆ ಹಿಂಗೊಂದು ಕ್ರಾಸ್ ಅದು. ಆದ್ರೆ ಏನಾಯ್ತು, ಈ ಸಾವಿರಾರು ಹೋರಾಟಗಳಾಗ್ಯಾವ. ಅಲ್ಲಿ ರಾಜಕಾರಣ ಬರ್ತಿತ್ತು, ಇನ್ನೊಂದೇನೋ ಧರ್ಮ ಬರ್ತಿತ್ತು, ಏನೋ ಒಂದ್ ನಾಲ್ಕು ರೂಪಾಯಿ ಬರ್ತಿತ್ತು. ಮತ್ ಕೆಲವು ಮಂದಿ ತಲೆಯಾಗಿತ್ತು, ರೈತ ಸಂಘದವ್ರು ಏನೋ ಒಂದ್ ನಾಲ್ಕು ಮಂದಿ ಹೋರಾಟ ಕೊಂಡಿರ್ತಾರ, ಯಾವ್ದೋ ಎಮ್ ಎಲ್ ಎನೋ ಫ್ಯಾಕ್ಟ್ರಿ ಮಾಲಕೋ ಮತ್ತೊಬ್ಬ ಮಗದೊಬ್ಬ ಬಂದು ಒಂದ್ ನಾಲ್ಕು ರೂಪಾಯಿ ಕೊಡ್ತಾನ, ಇವು ಎದ್ದು ಹೋಗ್ತಾವ. ಹಿಂದೆ ಮಾತಾಡ್ತೀವಿ. ಇಪ್ಪತ್ತೈದು ವರ್ಷದಿಂದ ಇದೊಂದು ಗಾಳಿ ಸುದ್ದಿ ಇತ್ತು. ಇದು ಇತ್ತೋ ಇಲ್ಲ ಅದು ಪಂಡರನಾಥ್ ವಿಠಲ್ ಗೊತ್ತು, ನಮಗಂತೂ ಗೊತ್ತಿಲ್ಲ. ಸುಟಿಗೇಸ್ ನಾವು ನೋಡೇ ಇಲ್ಲ ಒಮ್ಮೆ. ಯಾಕ್ರಿ ಪ್ರಕಾಶ್ ಅವ್ರು ಒಂದ್ ತಗೊಂಡ್ರೆ ಬಂದ್ರೆ ಅರಿವಿರ ಯಾಕಾಕತ್ತೈತಿ.
ಹೆಂಗಾಗೈತ್ರಿ ಅದಿತ್ತು ಗುರ್ಲಾಪುರದಾಗ ಇಲ್ಲಿ ಏನು ಮುಖಂಡ್ರವ್ರು ಮ್ಯಾಕ್ ಕುಂತಾರಲ್ಲ, ಇವರೆಲ್ಲ ಕೂಡ್ರು. ನೀವು ಲಕ್ಷಾಂತರ ಜನ ಬಂದ್ರಿ, ತಾಯಂದ್ರ ಅಡಿಗೆ ಮಾಡ್ಕೊಂಡ್ ಬಂದ್ರು, ಅಕ್ಕಿ ಕೊಟ್ರು, ರೊಟ್ಟಿ ಕೊಟ್ರು, ಕಾಯಿಪಲ್ಯ ಮಾಡ್ಕೊಂಡು ಬಂದ್ರು, ಹಾಲು ಕೊಟ್ರು, ಮಜ್ಜಿಗೆ ಕೊಟ್ರು, ಬಾಳೆಹಣ್ಣು ಕೊಟ್ರು, ಡಾಕ್ಟರ್ಗಳು ಬಂದ್ರು, ವಿದ್ಯಾರ್ಥಿಗಳು ಬಂದ್ರು, ಶಿಕ್ಷಕರು ಬಂದ್ರು, ಇಂಜಿನಿಯರ್ ಬಂದ್ರು, ನಿವೃತ್ತ ಸೈನಿಕರು ಬಂದು, ಎಲ್ಲ ಯುವಶಕ್ತಿ ಬಂತು. ತಾಯಂದ್ರ ಬುತ್ತಿ ಕಟ್ಕೊಂಡು ಬರ್ಲಿಕ್ಕತ್ತು. ಯಾಕೆ ಬರ್ಲಿಕ್ಕತ್ರ ಅವರು? ವಕೀಲರು ಬೆಂಬಲ ಕೊಟ್ರು, ಕೂಲಿ ಕಾರ್ಮಿಕರು ಕೊಟ್ರು. ಇವರೆಲ್ಲ ಯಾಕೆ ಬೆಂಬಲ ಕೊಟ್ರು ಅಂತಂದ್ರ, ಇಡೀ ನಾಡಿನೊಳಗ ಕೋಟ್ಯಾಂತರ ರೈತರದಾರ, ಕಬ್ಬ ಬೆಳೆದಾರ. ಇವ್ರಿಗೆ ಇಪ್ಪತ್ ಇಪ್ಪತ್ತೈದು ವರ್ಷ ಆತು ಹೋರಾಟ ಮಾಡ್ತಾರ, ಒಂದ್ ರೂಪಾಯಿ ಸಿಗುತ್ತ. ಆದ್ರ ಈ ಸಾರಿ ಏನೋ ಒಂದು ಗಟ್ಟಿ ನಡೆದದ. ಇಲ್ಲಿ ರೊಕ್ಕಿಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಏನೋ ಭೇದ ಭಾವ ಇಲ್ಲ. ಇದರಿಂದ ನ್ಯಾಯ ಸಿಗ್ತತೆ ಬಿಡ್ತತೆ ಗೊತ್ತಿಲ್ಲ. ಇಡೀ ರೈತ ಸಂಕುಲ ಒಂದಾಗೈತೆ ಅಂತಕ್ಕಂಥ ಭಾವ ಪ್ರತಿಯೊಬ್ಬರ ತಲೆಯಾಗ ಬಂತು. ಕೆಲವು ಜನ ಯುವಕರು ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ ಮಾಡೋ ಸಲುವಾಗಿ ಬೆಳಗಾವ್ಗೆ ಹೋಗಿದ್ರು, ಡಿಜೆ ಹಚ್ಕೊಂಡ್ ಕುಣ್ಯಾಕ್ ಹೋಗಿದ್ರು. ಆದ್ರೆ ಎಲ್ಲಾ ಯುವಕರು ಈ ಸಾರಿ ಏನ್ ಮಾಡಿದ್ರು ಅಂದ್ರ, ಕರ್ನಾಟಕ ರಾಜ್ಯೋತ್ಸವ ಅಲ್ಲಿ ಹೋಗೋದು ಬೇಡ, ರೈತ ರಾಜ್ಯೋತ್ಸವ ಗುರ್ಲಾಪುರ ಕ್ರಾಸ್ ನಡೆದೈತಿ, ಇಲ್ಲಿ ಹೋಗೋಣ ಅಂತ ಎಲ್ಲಾರು ಇಲ್ಲಿ ಬಂದ್ರು. ಎಂತ ತಾಕತ್ ಇರ್ಬೇಕಾರೆ ರೈತಂದ. ಅವಾಗ ಎಂ ಎಲ್ ಎ ಎಂ ಪಿಗಳಿಗೆ, ರಾಜಕಾರಣಿಗಳಿಗೆ, ಫ್ಯಾಕ್ಟರಿ ಮಾಲಕರಿಗೆ ಒಂದು ಬಂತು. ಇನ್ಕತಕ ಏನ್ ಹೋರಾಟ ಮಾಡ್ತಿದ್ರಲ್ಲ ಅಲ್ಲಿ ಒಂದ್ ಸ್ವಲ್ಪ ರಾಜಕಾರಣ ಏನಾರ ಜಾತಿ ಅದು ಇದು ತಂದು ಹೊಡೆದಾಡಿಸ್ತಿದೀವಿ. ಆದ್ರ ಗುರ್ಲಾಪುರದಾಗ ಜಾತಿನೂ ನಡಿವತ್ತು, ರಾಜಕಾರಣ ನಡಿವತ್ತು, ಧರ್ಮ ನಡಿವತ್ತು, ಮೇಲು ಕೀಳು ನಡಿವತ್ತು, ಅವ ಇವ ಹೇಳುದ್ ನಡಿವತ್ತು. ಅಲ್ಲಿ ಏನಿದ್ರು ಏನಿತ್ರಿ, ಒಂದಿನಂತೂ ಇವರೆಲ್ಲ ಕರೆದ್ರು ಅವ್ರಿಗೆ ವಿಮಾನ ಟಿಕೆಟ್ ಬುಕ್ ಮಾಡಿದ್ರು ಅವ್ರು ಐದು ನಿಮಿಷನೊಳಗ. ಇವ್ರು ಅಥಣಿ ತಾಲೂಕ್ನವ್ರು ಒಂದ್ ಐದು ಮುಖಂಡ್ರು ಬರ್ರಿ, ಅಲ್ಲಿ ಕುಂತವ್ರು ಡೆಬ್ಬೆ ಕುಂತವ್ರು ಗುರ್ಲಾಪುರದಾಗ ಒಂದ್ ಇಪ್ಪತ್ ಮಂದಿ ಬರ್ರಿ, ಬೆಂಗಳೂರಿಗೆ ಹೋಗುನು, ಹಿಂದ ಮುಂದ ಎಸ್ಕಾಟ್ ಹಾಕಿ ನಿಮ್ಮನ್ನ ಸಿ ಎಂ ಕಡೆ ಹೋಯ್ತೀವಿ, ಮೀಟಿಂಗ್ ಮಾಡ್ತೀವಿ ಬೆಂಗಳೂರಿಗೆ ಅಂದ್ರು. ಇವರೆಲ್ಲ ಏನಂದ್ರು, ಬೆಂಗಳೂರಿಗೆ ನಾವು ಬರಂಗಿಲ್ಲ, ಬೆಂಗಳೂರ ಗುರ್ಲಾಪುರಕ್ಕೆ ಬರ್ಲಿ ಅಂದ್ರು. ಇದೆಲ್ಲ ಯಾರು ತಾಕತ್ರಿ? ಇಲ್ಲಿ ಮ್ಯಾಕ್ ಕುಂತವ್ರ, ನಾ ನಿಂತವ್ರ ತಾಕತ್ತಲ್ಲ. ನೀವೆಲ್ಲಾ ಬಂದು ಗಟ್ಟಿಯಾಗಿ ಒಂಬತ್ತು ದಿನ ಕೂತ್ರಿ ಅಂತೇಳಿ ನಿಮ್ಮ ಶಕ್ತಿ ಸರ್ಕಾರ ತಲಿಬಾಯ್ತು. ಒಂದ್ ನೆನಪಿಟ್ಕೋರಿ, ಯಾವ ರಾಜಕಾರಣಿ ಮನೆಗೆ ಹೋಗಿ ಬಾಗಲ ಕಾಯುವ ಅವಶ್ಯಕತೆ ನಮಗಿಲ್ಲ. ಮೆಕ್ಕೆಜೋಳ ಬೆಳೆದವ್ರು ನೀವು, ಕಬ್ಬ ಬೆಳೆದವ್ರು ನೀವು, ಗೋಧಿ ಬೆಳೆದವ್ರು ನೀವು, ಜೋಳ ಬೆಳೆದವ್ರು ನೀವು. ಎಂ ಎಲ್ ಎ ಎಂ ಪಿ ಇರ್ಲಿ, ಮಿನಿಸ್ಟರ್ ಇರ್ಲಿ, ಮುಖ್ಯಮಂತ್ರಿ ಇರ್ಲಿ, ಇವ್ರು ಯಾರು ಏನು ತಮ್ಮ ಕಬ್ಬ ಫ್ಯಾಕ್ಟ್ರಿ ಕಳಿಸಿ ಬಂದ್ ರೊಕ್ಕದಾಗ, ತೆಂಗಿನಕಾಯಿ ಮಾರಾಟ ಮಾಡಿ ಬಂದ್ ರೊಕ್ಕದೊಳಗ, ಗೋಧಿ ಮಾರಾಟ ಮಾಡಿ ಬಂದ್ ರೊಕ್ಕದೊಳಗ ನಮ್ಗೇನು ಕರೆಂಟ್ ಹಾಕ್ಸಂಗಿಲ್ಲ, ನೀರ್ ಕೊಡಂಗಿಲ್ಲ, ಅವ್ರ ಮನಿಂದ ಏನು ಹತ್ತು ರೂಪಾಯಿ ಕೊಡಂಗಿಲ್ಲ. ನಾವು ಕೊಟ್ಟಂತ ಟ್ಯಾಕ್ಸ್ ನಮಗ್ ಖರ್ಚು ಮಾಡಕ್ ಬಂದಾರ. ನಾವೇನ್ ಮಾಡಿವಿ, ಹಗಲೆಲ್ಲ ಬೆಂಗಳೂರಿಗೆ ಮತ್ತೆ ಬೆಳಗಾವ್ ಹೋಗಕ್ ಆಗೋದಿಲ್ಲ ಅಂತೇಳಿ ನಮಗೊಂದು ಆಳ್ ಬೇಕಾಗಿತ್ತು, ಚಲೋ ಅಂತ ಆಳ್ ಬೇಕಾಗಿತ್ತು, ಹೌದಿಲ್ರಿ? ಅದಕ್ಕೆ ಎಮ್ ಎಲ್ ಎ ಮಾಡಿವಿ. ಹಗಲೆಲ್ಲ ಅಥಣಿಗೆ ಹೋಗಿ ಬರಕ್ ಆಗೋದಿಲ್ಲ ಅಂತೇಳಿ ಒಬ್ಬ ಟಿಫಿನ್ ಮಾಡಿದೀವಿ. ಬೆಳಗಾವ್ಕ್ ಹೋಗಿ ಬರಾಕಿಲ್ಲ, ನಮ್ ಕೆಲಸ ಮಾಡೋ ಸಂಬಂಧ ಒಂದ್ ಆಳ್ ಬೇಕಂತೇಳಿ ಜಡ್ಪಿನ್ ಮಾಡ್ಕೊಂಡಿವಿ. ಯಾಕ್ರಿ ಹಿರಿಯರು ಹೇಳುದು ಸರಿ ಐತಿಲ್ರಿ?
ಬರುವತಿ ಸರಿ.
ನಮಗ್ ಬೆಳಗಾವ್ ಹಗಲೆಲ್ಲ ಹೋಗಿ ಬರಕ್ ಆಗೋದಿಲ್ರಿ, ನೂರ ತೊಂಬತ್ತು ಕಿಲೋಮೀಟರ್ ಐತಿ, ಅದಕ್ಕೊಂದ್ ಚಲೋ ಆಳ್ ಬೇಕಂತ ಜಡ್ಪಿನ್ ಮಾಡ್ಕೊಂಡಿವಿ.
ಮತ್ ಜಿಲ್ಲಾದಾಗ ನಾವು ಎಲ್ಲ ಕಾನೂನು ಪ್ರಕಾರ ಕೆಲಸ ಮಾಡಕ್ ಒಂದು ಚಲೋ ಆಳ್ಬೇಕಂತೇಳಿ ಒಂದು ಕೂಲಿ ಆಳ ಇಟ್ಟದ್ ಯಾರು ಅಂತಂದ್ರೆ ಜಿಲ್ಲಾಧಿಕಾರಿ. ಎರಡನೇ ಆಳ ಅಂದ್ರೆ ಎ ಸಿ, ಮೂರನೇ ಆಳ ಅಂದ್ರೆ ತಹಸೀಲ್ದಾರ್. ನಾ ಹೇಳಿದ್ದಲ್ಲ, ಮತ್ತೆ ನಂಜುಂಡ ಸ್ವಾಮಿ ಹೇಳ್ಯಾರ. ಒಂದ್ ನಾ ಏನಂತೇಳಿ ಮುಂಜಾನೆ ಕಟ್ ಮಾಡಿ ಮಾಡಿ ಟಿವಿ ಹಾಕಿರಿ. ಹಾ, ಏ ಭಾಳ ಚಲೋ ಐತಿ ಅದ. ಈ ಮೂರ್ ತಿಂಗಳಾತ್ ಬರೀ ಅದ್ರಾಗ ನೋಡುದ್ ನಾವು. ಇದೆಲ್ಲ ನಾ ಹೇಳಿದ್ದಲ್ಲ, ಮತ್ತ ಅವ್ರು ಹೇಳಿದ್ ಹೆಂಗ್ರಿ ತಂಬಳು ಸತ್ಯ ಐತಿಲ್ರಿ?
ಸರ್ ಅಂದ್ರ ಸತ್ಯ ಹಾಕ್ರ ಆ ಹಾಕಿದವ್ರಿಗೆ ಏನಾಗೋದು?
ಹಾ, ಇಲ್ಲ ಹಾಕ್ರು ಅಂಜವ್ ಬೇಕಲ್ಲ, ಮೇಟ್ ದೊಡ್ಡದೈತ್ಲೆ,
ಮಾಲಕರು ನಾವು ಅದೇವ್ರಿ. ಹಾ, ಅಂಜಾದ್ ಬೇಕಲ್ರಿ. ಯಾಕ್ರಿ ಗುರುಗಳು ಇರ್ತನಾಗ ಯಾಕೆ?
ಗುಡ್ಡ ದೊಡ್ಡದೈತೆ, ಅದಕ್ಕೆ ಅನ್ಸೋದು. ನಾ ಹೇಳುವಂತ ವಿಚಾರ ಭಾವ ಮತ್ತು ಬದುಕಂತ ಎರಡು ಶಬ್ದ ಬಳಕೆ ಮಾಡಿದೆ. ನಿಮ್ನೆಲ್ಲ ರೈತರು ನೋಡಿದ್ರೆ ನನಗೆ ಬಹಳ ಖುಷಿ ಅನಿಸ್ತೈತಿ. ತಾವೆಲ್ಲ ಏನ್ ಕೂಡಿರಲ್ಲ, ಯುವಕರು ಬಂದಿರಿ, ಬಹಳ ಖುಷಿ ಅನಿಸ್ತದ. ಇವತ್ತು ಯುವಶಕ್ತಿ ಗಟ್ಟಿ ಆತಾರ, ಏನು ಬೇಕಾದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅದ. ನಮ್ಮಲ್ಲಿ ಒಳಗ ಧರ್ಮ ಜಾತಿ ಎಲ್ಲಾ ತಂದು ಏನೇನೋ ತಂತಂದ್ ರಾಜಕಾರಣ ಮಾಡಿ ನಮ್ಮಲ್ಲಿ ಹೊಡಿತಾರ. ದೇಸಾರಟ್ಟಿ ಗ್ರಾಮದೊಳಗೆ ಏನಾರ ಸುಧಾರಣೆ ಮಾಡ್ಕೋಬೇಕಂತ ಬಂದಾಗ ರಾಜಕಾರಣ, ಪಕ್ಷ, ಧರ್ಮ ಊರ್ ಹೊರಗಿರ್ಲಿಲ್ಲ, ನಮ್ಮೂರ್ ಸುಧಾರಣೆ ಅಷ್ಟ ಆಗ್ಬೇಕು. ತಾಲೂಕ್ ಅಂತ ಬಂದಾಗ ನಾವೆಲ್ಲ ಒಕ್ಕಟ್ಟ, ಜಿಲ್ಲಾ ಸುಧಾರಣೆ ಅಂತ ಬಂದಾಗ ನಾವೆಲ್ಲ ಒಕ್ಕಟ್ಟಾಗ್ಬೇಕು. ಈ ಭಾವ ಬರ್ಬೇಕು. ಒಕ್ಕಟ್ಟ ಅಂದ್ರೆ ಹೆಂಗಿರ್ಬೇಕಂದ್ರ, ದೇಸಾರಟ್ಟಿ ಗ್ರಾಮದೊಳಗೆ ಬಹಳ ದೊಡ್ಡ ರೈತ ಇದ್ದವ, ಅವಾಗ ಹನ್ನೊಂದು ಜನ ಮಕ್ಕಳಿದ್ದು. ಎಲ್ಲಾರು ಬಂದ್ರ ತಂದೆ ಹತ್ರ ಸಾವಿರಾರು ಎಕರೆ ಭೂಮಿ ಇತ್ತು, ಊರಾಗ ದೊಡ್ಡ ಮನೆತನ, ಸಾವಿರಾರು ವರ್ಷಗಳಿಂದ ಕೂಡಿ ಬಂದಂತ ಮನೆತನ. ಎಲ್ಲ ಮಕ್ಕಳು ಬ್ಯಾರೆ ಆಗೋಣ ಅಂತಂದಾಗ ತಂದೆ ಅಂದ, ಬ್ಯಾರೆ ಆಗ್ಬೇಡ್ರಿ, ಬ್ಯಾರೆ ಆದ್ರಿ ಅಂತಂದ್ರ ಊರಾಗ ನಿಮ್ಮನ್ನ ಮುರಿತಾರು, ಗೌರವ ಇರುದಿಲ್ಲ ಅಂತಂದ. ಇಲ್ಲ, ನಾವು ಬ್ಯಾರೆ ಆಗ್ಬೇಕಂದ್ರು. ಅವಾಗ ತಂದಿ ಬಹಳ ಅನುಭವ ಜ್ಞಾನವಂತಿದ್ದ. ಎಲ್ಲಾರ ಕಡೆ ಒಂದೊಂದೊಂದು ಕೆಲಸ ಐತಿ ನೆರವೇರಿಸ್ಕೊಡ್ರಿ, ಅದಾಯ್ತಂದ್ರ ನೀವು ಬ್ಯಾರೆ ಆಗಕ್ಕಿರಿ ಅಂತಂದವ. ಆಯ್ತಂದ್ರು. ಎಲ್ಲ ಹಿರಿಯರು ಕೂಡಿದ್ರು. ಸಣ್ಣ ಸಣ್ಣ ಕಟ್ಟಿಗೆ ತಂದವ್ ತಂದಿ, ತಂದಿಟ್ಟ. ಎಲ್ಲಾರ ಕೈಯಾಗ ಹನ್ನೊಂದು ಮಕ್ಕಳ ಕೈಯಾಗ ಒಂದೊಂದು ಕಟ್ಟಿಗೆ ಕೊಟ್ಟ, ಮುರೀರಿ ಅಂದವ್. ಎಲ್ಲಾರು ಮುರಿದ್ರು, ಒಂದೊಂದನ ಮುರಿದು ಬಿಟ್ರು. ಎರಡೆರಡು ಕೊಟ್ಟಾಗ ಮುರಿದ್ರು, ಮೂರ್ ಮೂರ್ ಕೊಟ್ಟಾಗ ಸ್ವಲ್ಪ ಶಕ್ತಿ ಪ್ರಯೋಗ ಮಾಡಿ ಮುರಿದ್ರು, ನಾಲ್ಕು ನಾಲ್ಕು ಕೊಟ್ಟಾಗ ಮತ್ತೆ ತಾಕತ್ತಚ್ಚಿ ಮುರಿದ್ರು. ಅವಾಗ ಅವ ಹಿರಿಯ ಮನುಷ್ಯ ಏನ್ ಮಾಡ್ಯಂದ್ರ ಹನ್ನೊಂದು ಕಟ್ಟಿಗೆ ಕಟ್ಟಿ ಸುತ್ತಳಿ ಎಳೆ ಹಾಕಿ ಕಟ್ಟಿ ಎಲ್ಲಾ ಮಕ್ಕಳ ಕೈಯಾಗ ಹನ್ನೊಂದು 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 ಕಟ್ಟಿಗೆ ಕೊಟ್ಟ. ಈಗ ಮುರಿರ್ ತಮ್ಮ ಅಂದ. ಎಷ್ಟ್ ಮಾಡ್ರು ಮುರಿಯಾಕ ಆಗ್ಲಿಲ್ಲ. ಅವಾಗ ತಂದೆ ಅಂತಾನ, ಹೆಂಗ ಹನ್ನೊಂದು ಕಟ್ಟಿಗೆ ಮುರಿಯಾಕ ಆಗ್ಲಿಲ್ಲ, ನೀವು ಹನ್ನೊಂದು ಮಂದಿ ಕೂಡಿದ್ರ ಊರಾಗ ನಿಮ್ಮನ್ನ ಯಾರು ಮುರಿಯಾಕ ಆಗಂಗಿಲ್ಲ, ಒಂದಾಗಿರ್ರಿ ಅಂತ. ನಾವೆಲ್ಲ ಹಸಿರು ಹಾಕೊಂಡಿವಿ, ಹಸಿರು ಹಾಕೊಂಡಿವಿಲ್ಲ, ಹಾ ಶಾಂತಿನೂ ಇರ್ತದ. ಇವತ್ತಿಡೀ ಯಾಕ ದೇಶ ಗುರ್ಲಾಪುರ್ ಕಡೆ ತಿರುಗಿ ನೋಡ್ತು ಅಂದ್ರೆ ಒಂದು ಹಳ್ಳ ಬೀಳಿಲ್ಲ, ಒಂದು ಏಕವಚನ ಶಬ್ದ ಬರ್ಲಿಲ್ಲ, ಟೀಕಾ ಮಾಡ್ಲಿಲ್ಲ, ನಿಂದಾ ಮಾಡ್ಲಿಲ್ಲ, ಒಂದು ಸಾರ್ವಜನಿಕ ಆಸ್ತಿ ಹಾಳು ಮಾಡ್ಲಿಲ್ಲ, ಮುನ್ನೂರು ರೂಪಾಯಿ ಲಾಭ ನಾವೆಲ್ಲ ರೈತರು ತಗೊಂಡಿವಿ ಅಂತ ಹೇಳಿ ಗಾಂಧಿ ತತ್ವದ ಚಳುವಳಿ ಗುರ್ಲಾಪುರದಾಗ ಆಯ್ತು ಅಂತೇಳಿ ರಾಜಕಾರಣಿಗಳ ಸಹಿತ ತಲೆಬಾಗ್ಯಾರ. ಯಾಕಂತಂದ್ರ ಅಲ್ಲಿ ಏನು ಗದ್ದಲಾಗ್ಲಿಲ್ಲ. ನೂರು ಜನ ಶಾಲ್ಯಾಗ ವಿದ್ಯಾರ್ಥಿಗಳು ಕೂಡಿದ್ರ ಶಿಕ್ಷಕರ ಸಮಾಧಾನ ಮಾಡ್ಬೇಕಾದ್ರೆ ಎಷ್ಟೋ ಕಷ್ಟ ಅದ.
ಇಲ್ಲೇ ಇನ್ನೊಂದ್ ತಾಸು ಕಾರ್ಯಕ್ರಮ ಆದ್ರೆ ಗಿಜಿಬಿಜಿ ಆಗ್ತದ, ನಮ್ಮ ಮನೆಗೆ ಹೋಗುದದ ಅಲ್ಲಿ ಎಲ್ಲ. ಇಲ್ಲೇನಿಲ್ಲ ಗುರ್ಲಾಪುರದಾಗ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆದ್ರೂ ಸಹಿತ ಹಾ ಹೋರಾಟ ಮುಕ್ತಾಯ ಈಗ ಹೋಗ್ರಿ ಅಂತಂದಾಗ ಅವಾಗ ಜನ ಹೋಗ್ತಿತ್ತು. ಎಷ್ಟು ಪ್ರೇಮ ಅಂತ ಹೇಳಿ ಒಂದು ಲಕ್ಷ ಜನ ಹಂಗ ಹೋಗ್ತಿತ್ತು, ಒಂದು ಲಕ್ಷ ಜನ ಹಿಂದ್ ಊಟ ಮಾಡ್ತಿತ್ತು, ಒಂದು ಮೂರು ಲಕ್ಷ ಜನ ಮುಂದೆ ಕುಂತಿರ್ತಿತ್ತು. ಎಷ್ಟು ವಿಶ್ವಾಸ ಬಂದಿತ್ತ ಆ ಹೋರಾಟದ ಮ್ಯಾಗ ಅಂತಂದ್ರ ನಾಲ್ಕ್ ನಾಲ್ಕು ಐದೈದು ಸಾವಿರ ಟನ್ ಕಬ್ಬ ಬೆಳಿತಕ್ಕಂತ ರೈತರು, ಗಂಜಿ ಅರಿವಿ ಹಾಕಿರ್ತಕ್ಕಂತ ರೈತರು ರಾಡಿ ಒಳಗ ಕೈ ಕಟ್ಕೊಂಡು ಸಾಲ್ಯಾಗ ಕುಂತಂಗ ಸಣ್ಣ ಹುಡುಗರು ಕುಂತಂಗ ಕುಂಡಿರ್ತಿದ್ದಾರಂದ್ರ ಹೋರಾಟಗಾರರ ಮ್ಯಾಗ ಎಷ್ಟು ವಿಶ್ವಾಸ ಬಂದಿತ್ತು ಈ ಸಾರಿ ವಿಚಾರ. ಒಬ್ಬ ಒಬ್ಬ ಎಮ್ ಎಲ್ ಎ ಬರ್ಲಿಲ್ಲ ಅಲ್ಲಿ ಭೇಟಿಯಾಗಾಕ. ಊರಾಗ ಯಾವ್ದಾರ ಕುಬಸ್ ಐತಂದ್ರ ನಾಳೆ ಕೂಸು ಹುಟ್ಟೋದೈತಾರ, ಮುಂಜಾನೆ ಬಂದಿರ್ತಾರ. ನಿಮ್ಮಲ್ಲಿ ಬರ್ತಾರಿಲ್ರಿ ಮತ್ತೆ? ನಮ್ ಕಡೆ ಎಲ್ಲ ಬರ್ತಾರಪ್ಪ ಮತ್ತೆ, ಹೌದಲ್ರಿ? ಹಾ, ನಾಳೆ ತೊಟ್ಲ ಕಟ್ಟವ್ರದ್ರಿಂದ ತಗೋತಿರ್ತಾರ. ಹತ್ತು ಲಕ್ಷ ಮಂದಿ ಈ ಎಲ್ಲರಿಗೆ ಅನ್ನ ಹಾಕಿ ಅವ್ರ ಜೀವಂತ ಇಟ್ಟಂತವ್ರು, ಇವ್ರು ಪಗಾರ ಕೊಟ್ಟಂತವ್ರು. ಎಮ್ ಎಲ್ ಎ ಪಗಾರ ಕೊಡೋ ಮಾಲಕರು ನಾವ್ ಅದೀವ್ರಿ, ಅದಿವಿಲ್ರಿ? ನಮ್ಮ ಟ್ಯಾಕ್ಸ್ ಪಗಾರ ಅದು. ಎಮ್ ಎಲ್ ಎ ಪಗಾರ ಕೊಡ್ತೀವಿ, ಎಮ್ ಎಲ್ ಎ ಹೆಂಡ್ರ ಮಕ್ಕಳ ಅವ್ರ ಸಂಬಂಧಿಕರಿಗೆ ಏನೈತದ ಎಲ್ಲ ತಿಂತಾರಲ್ಲ, ನಾವು ಕೊಟ್ಟ ಅನ್ನ ಐತೆ ಅದು. ಇವತ್ತು ಮುಖ್ಯಮಂತ್ರಿ ನಮ್ಮ ಅನ್ನದ ಮ್ಯಾಗ ಜೀವಂತ ಅದಾನ, ಪ್ರಧಾನಿ ನಮ್ಮ ಅನ್ನದ ಮ್ಯಾಗ ಜೀವಂತ ಅದಾನ, ಪೊಲೀಸ್ ಅಧಿಕಾರಿಗಳು ಡಾಕ್ಟರ್ ಎಷ್ಟು ಜನ ಕೆಲಸ ಮಾಡಾಕತ್ತಾರ, ಇವ್ರು ಕೊಟ್ ಬಟ್ಟಿ ಕೊಟ್ಟವ್ರು ನಾವ್ ಅದೀವಿ, ಪಗಾರ ಕೊಟ್ಟವ್ರು ನಾವ್ ಅದೀವಿ. ಈ ದೇಶದ ನಿಜವಾದ ಮಾಲೀಕ್ ಯಾರಂದ್ರ ನಾ ರೈತ, ಇವ ದೊಡ್ಡ. ಯಾಕೆ ಈ ಶಬ್ದ ಹೇಳಾಕತ್ತೀನಿ ಅಂದ್ರೆ, ಯಾವ್ದಾರ ರಾಜಕೀಯವ್ರ ಮನೆ ಮುಂದಾಗ್ಲಿ ಅಧಿಕಾರಿಗಳ ಮನೆ ಮುಂದ ನೀವು ಟೈಮ್ ತಗೊಂಡು ಇನ್ನು ಕಾಯುವುದನ್ನು ಬಿಟ್ಬೇಡಿ. ಯಾವ ಅಧಿಕಾರಿಗೂ ಹತ್ತು ರೂಪಾಯಿ ಲಂಚ ಕೊಡ್ಬೇಡ್ರಿ, ಅವ್ರಿಗೆ ಪಗಾರ ಐತಿ. ಲಂಚ ಕೊಟ್ರಂದ್ರ ಧೈರ್ಯದಿಂದ ಕೇಳ್ತಕ್ಕಂತ ಕಲೀರಿ ಮೊದಲು. ಹತ್ತು ರೂಪಾಯಿ ಯಾರಿಗೂ ಕೊಡ್ಬೇಡ್ರಿ. ತಲಾಟಿ ಹಿಡ್ಕೊಂಡು ಡಿ ಸಿ ಮಟ್ಟ ಯಾರು ಹತ್ತು ರೂಪಾಯಿ ಲಂಚ ಕೊಡ್ಬೇಡ್ರಿ. ಕೊಟ್ರಿ ಅಂದ್ರ ಮತ್ತೆ ನಾವು ಮೂರ್ಖರಲ್ಲ ಹೆಂಗ್ರಿ?
ಹೌದು, ನಾವು ಅವ್ರ
ನಮ್ಮ ಜಮೀನ ನಮಗ್ ವಾರಸ ಮಾಡ್ಕೊಳಕ್ ಅವ್ರಿಗೆ ರೊಕ್ಕ ಕೊಡ ಯಾಕೆ ಕೊಡ್ಬೇಕ್ರಿ? ಸರ್ಕಾರಿ ಫೀ ಎಷ್ಟೈತೆ ಅಷ್ಟ ತುಂಬೋದು. ಕೇಳ್ರಿ, ಧೈರ್ಯ ಮಾಡಿ ಅಧಿಕಾರಿಗಳನ್ನ ಕೇಳ್ರಿ, ನಮ್ಮ ಪಗಾರ ಕೊಟ್ಟಿವಪ್ಪ, ನಮ್ಮ ಕೂಲಿ ಆಳದಿ, ಸರಿಯಾಗಿ ನೀ ಕೆಲಸ ಮಾಡುವಲ್ಲಿ ಮಾಡಿದಾರ ಸರಿಯಾಗಿ ಮಾಡು, ಇಲ್ಲಂದ್ರೆ ಎಲ್ಲಾ ರೈತ ಮುಖಂಡರು ಕರ್ಕೊಂಡ್ ಬಂದ ನೀನ್ ರಿಪೇರಿ ಮಾಡ್ಬೇಕಾಕೈತಿ. ಹೇಳೋ ಧೈರ್ಯ ರೈತಿಲ್ ನಿಮ್ಗ?
ಏ ನಗ್ಬೇಡ್ರಿ, ಮಾಡೇ ಬಿಡೋನು.
ಹ ಮಾಡ್ಬೇಕ.
ಹೇಳೋದು ಅಷ್ಟ ಮಾಡೋದು.
ನಮ್ಮಲ್ಲಿ ಐತೆ ರೀ.
ಗುರ್ಲಾಪುರದೊಳಗ ಹತ್ತು ಲಕ್ಷ ಮಂದಿ ನೀವು ಒಕ್ಕಟ್ಟಾದ್ರಿ ಅಂತೇಳಿ ಇಬ್ಬರು ಜನ ಸಚಿವರು ಮೂರು ಜನ ಸಚಿವರು ಓಡಿ ಬಂದ್ರು. ಕೆಲವು ಮನ ಧೈರ್ಯ ಬರ್ಲಿಲ್ಲ, ಬಿಟ್ರವ್ರ.
ಚಡ್ಡಿ ಸಣ್ಣ
ಹಾ, ಅದ್ ನನ್ಗೆ ಅನ್ನಕ್ ಬರೋದಿಲ್ಲ ನಿಮಗ. ಆ ಟೈಮ್ ಅಂದ್ರೆ ಮುಗಿತ್, ನಾ ಟಿವ್ಯಾಗ ಕಟ್ ಮಾಡಿ ಫೋಟೋ ಹಾಕಿ ಪರಮ ಪೂಜ್ಯ ಶಶಿಕಾಂತ್ ಗುರುಜಿ ಅವ್ರು ಈ ರೀತಿ ಮಾತನಾಡಿದ್ರು ಬರ್ತಾರೆ.
ಎದಕ್ ಬೇಕಾಯ್ತು ನನಗೆ ಅದು ಶಬ್ದ ಬರೋದಿಲ್ಲ, ನಿಮ್ಗ ಸಂಬಂಧ ಅದು. ಹಾ, ಹಿಂಗ್ ಬರ್ತದ ರಾಜಕಾರಣಿಗಳು ಇಷ್ಟೆಲ್ಲ ಅದಾರ. ಅದಕ್ಕಾಗಿ ಒಕ್ಕಟ್ಟಿನೊಳಗೆ ಬಲ ಐತಿ. ಬಹಳ ಮಂದಿ ಹೇಳ್ತಾರ ನಾವು ರೈತ ಸಂಘ ಹಿಂಗ ವಿಧಾನಸೌಧ ಮತ್ತು ಲೋಕಸಭೆ ಬಹಳ ಚಂದ ಮಾತಾಡ್ತಿರ್ತಾರ ಅವ್ರು. ರೈತನ ಗೋನ್ ಮುರಿದ ಪಾಪ ಇದ್ರ ಅವಧಿ ಸುಲ್ಕೋತ್ ಕಬ್ಬಿನಾಗ ನಿಂತೀವಿ ನಾವು, ನಮ್ಮನ್ನ ಯಾರು ನೋಡೋವಾರ ಯಾಕ್ರಿ? ಇವ್ರಿಗೆಲ್ಲ ಅನ್ನ ಹಾಕಿದವ್ರಿ. ಒಂದ ತತ್ವ ನೀವು ತಿಳ್ಕೋರಿ, ನೀವು ಕೂಡ ಮನ್ಯಾಗ ಇರ್ತೀರಿ, ನಿಮ್ದು ಬಹಳ ತಪ್ಪದವ. ಮತ್ ನೀವು ಮನ್ಯಾಗ ಕೂತಿರ್ತೀರಿ, ಯಾವ ಎಮ್ ಎಲ್ ಎ ಬರ್ಬೇಕು, ಜಡ್ ಪಿ ಟಿ ಪಿ ಮನೆಗೆ ಬರ್ಬೇಕು, ಯಾವ್ದ್ರ ಸ್ವಾಮಿಗಳ ಮನೆ ಮುಂದೆ ಬಂದ್ ಕೂಡಲೇ ನಾಲ್ಕು ಮಂದಿ ಹುಡುಗರು ಇರ್ತಾರ ಮನ್ಯಾಗ ಮಕ್ಕಳ. ಏ ಒಬ್ಬ ಡಾಕ್ಟರ್ ಅದಾನ್ರಿ, ಒಬ್ಬ ಇಂಜಿನಿಯರ್ ಅದಾನ, ಮೊನ್ನೆ ಒಬ್ಬ ಮಿಲಿಟ್ರಿಗೆ ಹೋಗ್ಯಾನ್ರಿ, ಹೊಲ್ದಾಗ ದುಡ್ಯಾವ, ಇನ್ನೊಬ್ಬ ಇಲ್ಲ ಅದಾನ್ ಬಿಡ್ರಿ ನಾವು. ಹಂಗ್ಯಾಕಂತೀರಿ? ಎಮ್ ಎಲ್ ಎ ಇರ್ಲಿ, ಎಂ ಪಿ ಇರ್ಲಿ, ಮಿನಿಸ್ಟರ್ ಇರ್ಲಿ, ಮುಖ್ಯಮಂತ್ರಿ ಇರ್ಲಿ, ಮಠಾಧೀಶ ಇರ್ಲಿ, ಯಾವ ಬೇಕಾದವಿದ್ರು ಜಗತ್ತಿಗೆ ಅನ್ನ ಹಾಕಿ ದುಡದು ಜೀವಂತ ಇಟ್ಟಿರ್ತಕ್ಕಂಥ ಶ್ರೇಷ್ಠ ರೈತ ನನ್ನ ಮಗ ಅದಾನ ಅಭಿಮಾನಿ ಹೇಳ್ರಿ ನಿಮ್ಯಾಗ. ರೈತನ ದೊಡ್ಡವ. ಇವತ್ ನಿಮ್ಮ ಮಕ್ಕಳು ಧಾರವಾಡ ಹುಡುಗ ಸಾಲಿ ಕಲಿಯಕದಾವ್, ನೌಕರಿ ಹೋಗ್ಯಾರ, ಅಪಾಯಿಂಟ್ಮೆಂಟ್ ಮಾಡುವಾರ, ಕಾಲ್ಫಾರ್ಮ್ ಇಲ್ಲ, ನೌಕರಿ ಕರೀತಲ್ಲ. ಮೊನ್ನೆ ಐವತ್ತು ಸಾವಿರ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡಿದ್ರ
ಹಾಂ,
ಹೌದು, ವಿದ್ಯಾರ್ಥಿ ವಿದ್ಯಾರ್ಥಿ ಪರಿಷತ್.
ಧಾರವಾಡದಳು. ನಿಮ್ಮ ಮಕ್ಕಳ ರೈತರ ಮಕ್ಕಳು ಅವೆಲ್ಲ. ನಾವತ್ತ ಹೇಳ ಒಂದ ಕೇಸ್ ಹಾಕಿದ್ರೆ ಯಾರನ್ನು ಬಿಡಂಗಿಲ್ಲ ತಳಿ. ಹಾ, ವಿದ್ಯಾರ್ಥಿಗಳ ಮ್ಯಾಗ ಒಂದ ಕೇಸ್ ಹಾಕಿದ್ರೆ ಬಿಡೋದಿಲ್ಲ ತಳಿ. ನಾವು ನಾವು ಲಕ್ಷಗಟ್ಟಲೆ ಮಂದಿ ಬಂದು ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡಿ ಹೋರಾಟ ಮಾಡ್ಬೇಕಾಕತ್ತೆ ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳು ಐದು ನಿಮಿಷ ಬಿಟ್ರ.
ಒಂದು ಅರ್ಧ ತಾಸು ತಡಿ ಅಂತ ಹೇಳ್ರಿ
ಒಂದು ತಾಕತ್ತೈತಿ.
ಅದ ರೀ, ಒಂದು ಅರ್ಧ ತಾಸು ತಡಿ ಅಂತ ಹೇಳ್ರಿ ಬರ್ತದೆ.
ಗುರುಗಳಿಗೆ ನೀರು ಕೊಡ್ರಪ್ಪ ಜರ.
ಹಾಂ, ಕಬ್ಬು ಕಡೆ ಅವ್ರಿಗೆ ಹ್ಯಾಂಗೆ ಬಂದತ್ತಾರ, ಹೊಡಕ್ ಕಬ್ಬು ಕಡೆಗೆ ಹ್ಯಾಂಗೆ ಬಂದತ್ತಾರ ಅವ್ರು ಭಾಳ ಆತಾರ.
ಆ ಲೇಟ್ ಆದ್ರೆ ನಡ್ರಿಲ್ಲ, ಮಂದಿ ನಮ್ಮದೇನ್ ರಗಡೆ ಏ ತಮ್ಮಯ್ಯವ್ರ ಏಳು ನಂದೇನ್ ಮುಗುಳ್ಕೊಳ್ ಏಳು ಗಂಟೆ ಪ್ರವಚನ ಐತೆ, ಅಷ್ಟೆಲ್ಲ ಮುಗಿಸೇ ಬಿಡೋಣ ಮತ್ತೆ.
ಮಂದಿಗೂ ನಾವು
ಇರ್ಲಿ, ಒಟ್ಟಾರೆ ಬಹಳ ಖುಷಿ ಆಗ್ತದೆ. ಎಸ್ ಆರ್ ಟಿ ಮೊದಲನೇ ಸಾರಿ ಬಂದೀನಿ. ಅಲ್ಲಿ ಕ್ರಾಸ್ ಒಳಗೆ ಯಾವ್ದೋ ಒಂದು ಹಾ
ಫಸ್ಟ್ ಟೈಮ್ ಟಗಲ್ ಹಾಕಿದ್ರಿ ಸರ್.
ಮಲಯಾಳ ಗುಡಿ.
ಇಲ್ಲೇನು ಇಲ್ಲೊಂದ ಯಾವ್ದೋ ಒಂದು ಟಗರ್ ಏನೋ ಕಾರ್ಯಕ್ರಮ ಕರ್ಸಿದ್ರು.
ಏ ಫಸ್ಟ್ ಟೈಮ್.
ಹಾಂ, ಮಾಳಿಂಗರಾಯ ಗುಡಿ.
ಆರಾಮಿರ್ಲಿ, ಮಧ್ಯಾಹ್ನ ಬಂದ್ ಹೋಗಿದ್ದೆ. ದೇಸಾರಟ್ಟಿ ಇಂಥ ಪುಣ್ಯದ ಭೂಮಿ, ಎಷ್ಟು ಮನಸ್ಸು ಬಿಚ್ಚಿ ಇಲ್ಲೇ ಮಾತಾಡಿದ್ರೆ ಮತ್ತೆ ಬಹಳ ಖುಷಿ. ಕಾರ್ಯಕ್ರಮ ಅಲ್ಲೇ ಹೊಂಟೀನಿ. ದೇಸಾರಟ್ಟಿ ಅಂದ್ರೆ ಬಹಳ ಖುಷಿ ಆಯ್ತು. ಎಲ್ಲ ಹಿರಿಯರದ್ರಿ, ಯುವಕರು ಹಾಕ್ಯಾರ ಎಲ್ಲರೂ. ನಿಮ್ಮಿಂದ ಬದಲಾವಣೆ ಆಗ್ತದೆ, ನೀವು ಗಟ್ಟಿ ಆಗ ಬೆಳಸ್ರಿ. ಎಂತಾದ್ ಬೆಳೆಸ್ರಿ ಅಂದ್ರೆ ಮಾವಿನ ಕಾಯಿ ಕೊಡ್ತಕ್ಕಂತ ಗಿಡ ಬೆಳೆಸ್ರಿ. ಒಂದ್ ಮಾತು ಹೇಳ್ತೀನಿ, ಸಿರ್ಸಂಗಿ ಲಿಂಗರಾಜರಂತ ಆಗೋದು ಕೇಲಿ ಸಂಸ್ಥೆ ಏನ್ ಹುಟ್ಟಾಕ್ಯಾರಲ್ಲ ಅದರ ಮೂಲ ಅವರೆಲ್ಲ. ನಾಲ್ಕು ಎಕರೆ ಮಾವಿನ ತೋಟ ಇತ್ತು ಅವ್ರದ, ನೂರಾರು ಎಕರೆ ಇತ್ತು ಮಾವಿನ ತೋಟ, ನಾಲ್ಕು ಎಕರೆ ಇತ್ತು. ಅಲ್ಲಿ ಮಲ್ಕೊಂಡಿದ್ರು ಅವ್ರು ಮಧ್ಯಾಹ್ನ ಸಮಯಕ್ಕೆ. ಕೂಲಿ ಹೆಣ್ಮಗಳು ಕೆಲಸ ಮಾಡ್ತಾ ಇದ್ಳು. ಆಕಿ ಮಗ, ತಾಯಿ ಮಗ ಹನ್ನೆರಡು ವರ್ಷದ ಹುಡುಗ, ಮಾವಿನಕಾಯಿ ಬೇಕಂತ ಗಿಡಕ್ಕೆ ಹೋಗ್ಯಾಕತ್ತಿದ್ದ. ಕಲ್ಲು ನಾಲ್ಕೈದು ಕಲ್ಲು ಹೋಗದ ಕೆಳಗ ಸಿರ್ಸಂಗಿ ಲಿಂಗರಾಜ ಮನ್ಕೊಂಡಿದ್ರು ಮಧ್ಯಾಹ್ನದೊಳು. ಒಂದ್ ಕಲ್ಲು ಗಿಡಕ್ಕೆ ಬಡದ ಅವ್ರ ಹಣಿಗೆ ಬಡಿತದ ಕಲ್ಲು, ರಕ್ತ ಚಿಮಲಿಕತ್ತು. ಆಳ್ ಮನುಷ್ಯರೆಲ್ಲ ಬಂದ್ ಹಿಡ್ಕೊಂಡ್ರು, ಹುಡುಗನ್ ಹಿಡ್ಕೊಂಡ್ರು, ಹುಡುಗನ ತಾಯಿನೂ ಕರ್ಕೊಂಡ್ ಬಂದ್ರು. ಹುಡುಗನ್ ಇನ್ನೇನ್ ಹೊಡಿಬೇಕಂದಾಗ ಸಿರ್ಸಂಗಿ ಲಿಂಗರಾಜರ ತರ ಹುಡುಗನ್ ಹೊಡಿಬೇಡ್ರಿ ಅಂತಂದ್ರು.
ಅಲ್ರಿ ನಿಮಗ್ ಕಲ್ಲು ಹೋಗದಾನ, ರಕ್ತ ಬರಾಕತ್ತೈತಿ, ಮತ್ತ ಅವ್ನ ಹೊಡಿಬೇಡ ಅಂತೀರಲ್ರಿ ಅಂತಂದಾಗ ಸಿರ್ಸಂಗಿ ಲಿಂಗರಾಜ್ ಹೇಳ್ತಾರ, ಮಾತ್ನಾಡದೆ ಇರ್ತಕ್ಕಂತ ಮರಕ್ಕ ಕಲ್ಲು ಹೋಗದ್ರ ಸಿಹಿಯಾದ ಮಾವಿನ ಹಣ್ಣು ಕೊಡಾಕತ್ತೈತ. ಮತ್ತ ತಿಳಿದವ್ರು, ಅರ್ಥವ್ರು, ನುರ್ತವ್ರು, ಬಲ್ಲವ್ರು, ಜ್ಞಾನ ಇರ್ತಕ್ಕಂತ ಮಾನವ ಜನ್ಮಕ್ ಬಂದೀವಿ. ನನಗ ಅಪ್ಪಿ ತಪ್ಪಿ ಕಲ್ಲು ಬಿದ್ದದ, ಮತ್ ನಾ ಏನ್ರ ಕೊಡ್ಬೇಕಲ್ಲ, ಈ ಮಾವಿನ ಗಿಡ ಇರ್ತಕ್ಕಂತ ನಾಲ್ಕು ಎಕರೆ ತೋಟ ಏನೈತಿ ಆ ಹುಡುಗನ ಹೆಸರಲ್ಲೇ ಬರ್ರಿ ಅಂತ ಹೇಳಿದ್ರು.
ಶಿಕ್ಷಣ ಸಂಸ್ಥೆ ಇವಂದು.
ಮತ್ ಇಲ್ಲಿ ಯಾರ್ಯಾರು ಕಲ್ಲು ಹೋಗಿದ್ರೆ ಯಾರು ಹೆಂಗ್ರಿ? ಇನ್ನ ಇವ್ರಿಗೆ ಹೋಗಿದ್ರೆ ಗಾಡಿ ಪಡಿ ಹಚ್ಚಿ ಹೋಗ್ಬೋದು. ಎಷ್ಟಾಯ್ತು ಬದುಕ. ಕೊನೆ ಒಂದ್ ಮಾತು ಹೇಳ್ತೀನಿ, ವಿಠಲ್ನ ಗುಡಿ ಐತಿ, ಲಕ್ಷಗಟ್ಲೆ ಪಾದಯಾತ್ರ ಸಂತರು ಹೋಗ್ತಾರ, ವರ್ಷ ಹೋಗ್ತಾರಿಲ್ರಿ. ಆದ್ರ ವಿಠಲ್ ಅಂದ ನಿಜವಾದ ಸಂತರು ಯಾರು ಅಲ್ಲ. ನಾವು ಜ್ಞಾನದೇವ, ಏಕನಾಥ, ನಾಮದೇವರು, ತುಕಾರಾಮ್ ನಾಲ್ಕ ಮಂದಿ ನಿಜವಾದವ್ರು ಅಂತ ಹೇಳ್ಯಾರ ಅವ್ರು. ಅಂದ್ರ ವೈರಾಗ್ಯ ಮೂರ್ತಿಯಾಗಿ ಬದುಕನ್ನ ವಿಠಲ್ ವಿಠಲ್ ಅಂದ್ ಸಾರ್ಥಕ ಮಾಡ್ಕೊಂಡವ್ರು ಅವ್ರು. ಲಕ್ಷಗಟ್ಲೆ ಮಂದಿ ಇದಕ್ಕಾರ ನಿಜವಾದ ಭಕ್ತರು ನಾಲ್ಕ ಮಂದಿ ಅಂತ ವಿಠಲ್ ಹೇಳ್ತಿದ್ದ. ಮತ್ತೀಗ ಕೋವಿಡ್ ಆಯ್ತು, ಒಂದ ನಿಮಿಷ ಮುಗಿಸ್ತೇನ್ರಿ, ಒಂದ ನಿಮಿಷ ಮುಗಿಸೇ ಬಿಡ್ತೀನಿ. ಕೋವಿಡ್ ಒಳಗ್ ಬಹಳ ದೊಡ್ಡ ರೋಗ ಬಂತು, ಬಹಳ ಮಂದಿ ಮಠಾಧೀಶರು ಸತ್ತಾರ, ದೊಡ್ಡ ರಾಜಕಾರಣಿಗಳು ಸತ್ತಾರ, ಕೋಟಿಗಟ್ಲೆ ಆಸ್ತಿ ಇದ್ದವರು ಸತ್ತಾರ, ಸಾವಿರ ಸಾವಿರ ಎಕರೆ ಭೂಮಿ ಉತ್ತಾರದಾಗ ಹೆಸರಿದ್ದವರು ಸತ್ತಾರ. ಮತ್ತೆ ಎಷ್ಟೋ ಮಂದಿ ಶರೀರ ಹೋಳುವಾಗ ಒಂದಿಟ್ಟು ಹೊಳೆ ಪಿಳ್ಳೆ ಆದ್ರೂ ಸಹಿತ ಕಟ್ಟಿಗೆಲೆ ತಿವ್ದಾರ್ಕರಿ ಹೆಂಡತಿ ಮಕ್ಕಳ ಪಗಾರ ಕೊಟ್ಟ ಆಳುಗಳ ಯಾರು ಮುಟ್ಟಿಲ್ಲ. ಮುಟ್ಟ್ಯಾರನ್ರಿ?
Corona corona.
ಬಹಳ ದೊಡ್ಡ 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 ಸ್ಥಾನದಾಗಿತ್ಲ, ಮುಟ್ಟಬೇಕಾಗಿತ್ಲ. ಜೀವದ ಮ್ಯಾಗ ಬಂದ್ರ ಮಂಗ್ಯಾ ಸಹಿತ ಮರಿನ ತೆಳಗಾಕೆ ಮ್ಯಾಗ ನಿಂದಿರ್ತೈತಿ. ಅದಕ್ಕಾಗಿ ಒಂದು ಮಾತು ಹೇಳ್ತೀನಿ, ಕೋವಿಡ್ದೊಳಗ ನಿಮಗ ನಮಗ ಏನೂ ಆಗ್ಲಾರ್ದ ಇಷ್ಟು ಗಟ್ಟಿ ಮುಟ್ಟಾಗಿ ಜೀವಂತ ಇಟ್ಟಾರಂದ್ರ ಸಮರ್ಥ ರಾಮದಾಸ್ ಮಹಾರಾಜರು, ಅಥಣಿ ಶಿವಯೋಗಿಗಳು, ವಿಠ್ಠಲ ರುಕ್ಮಾಯಿ, ಇಂಚಗೇರಿ ಬಾಬಾಸಾಹೇಬ್ ಮಹಾರಾಜರು, ಮಾಧವಾನಂದ ಪ್ರಭುಜಿಯವರ ಆಶೀರ್ವಾದದಿಂದ ನಾವು ನೀವೆಲ್ಲ ಗಟ್ಟಿ ಕಾಳದೀವಿ. ಮುಂದೆ ಏನ್ ಮಾಡ್ಬೇಕಂದ್ರೆ ಎದಕ್ ಜೀವಂತ ಇಟ್ಟಾನಂದ್ರ ನಿಮ್ ಬದುಕು ವ್ಯರ್ಥ ಆಗ್ಬಾರ್ದಪ್ಪ, ಸಮಾಜಕ್ಕಾಗಿ ಬಿದ್ದಂತವ್ರನ್ನ ದೀನದಲಿತರನ್ನ ಎತ್ತಾಕ ಎಲ್ಲಾ ಜನರ ಕಣ್ಣೀರ್ ವರ್ಷ ಸಲುವಾಗಿ ನಮ್ಮ ಜೀವಂತ ಇಟ್ಟಾನ. ಈಗ ಹೆಂಗ್ ಗುರ್ಲಾಪುರ್ ಹೋರಾಟ ಬರೇ ಮುನ್ನೂರು ಸಿಕ್ಕೈತಿ, ಬಹಳ ಅಲ್ಲದ, ಬಹಳ ಅಲ್ಲದ. ನಿಮ್ಮ ಕಬ್ಬಿಗೆ ಹೋರಾಟ ಎಟ್ ಸಿಗಬೇಕಂದ್ರ ನಮ್ಮದೊಂದು ಗುರಿ ಐತಿ. ಇಲ್ಲಿ ಏನ್ ಕೂತಾರಲ್ಲ ಮ್ಯಾಗಿನವ್ರು, ಇವ್ರದೊಂದು ಗುರಿ ಐತಿ. ಏನೈತಂದ್ರ ಕಬ್ಬಿಗೆ ಐದು ಸಾವಿರದ ಐದ್ನೂರು ಸಿಗ್ಬೇಕು, ಗೊಂಜಾಳಕ್ಕ ಮೆಕ್ಕೆಜೋಳಕ್ಕೆ ಐದು ಸಾವಿರ ಸಿಗ್ಬೇಕು, ತೊಗರಿಗೆ ಸಿಗ್ಬೇಕು, ಜ್ವಾಳಕ್ ಸಿಗ್ಬೇಕು, ದಾಳಂಬ್ರಿ ಸಿಗ್ಬೇಕು, ಭತ್ತಕ್ ಸಿಗ್ಬೇಕು, ತೆಂಗಕ್ ಸಿಗ್ಬೇಕು, ಹಿಂಗ ಎಲ್ಲಾಕು ಬೆಂಬಲ ಬೆಲೆ ಸಿಗಬೇಕು. ರೈತ ಹೆಂಗಾಗ್ಬೇಕಂದ್ರ ಮನಿ ಒಳಗೆ ಅರ್ಜೆಂಟ್ ಆಗಿ ಮಕ್ಕಳದ ಯಾದಿಮೆ ಶಾದಿ ಮದ್ವೆ ಆದ್ರ ಸಜ್ಜ ಆತಂದ್ರ ಎಲ್ಲಾರ ಹೋಗಿ ಬಡ್ಡಿ ಹಂಗ ರೊಕ್ಕ ತರಬಾರ್ದ, ಒಳಗ ಟ್ರೆಜರಾಗಿಂದ ರೊಕ್ಕ ತಂದ್ ಮದ್ವಿ ಮಾಡ್ಬೇಕವ.
ಮಕ್ಕಳ ಶಿಕ್ಷಣ M B B S M S ಯಾವ್ದಾರ ದೊಡ್ಡ ಕೋರ್ಸ್ ನೌಕರಿ ಅಡ್ಮಿಷನ್ ಸಿಕ್ತಂದ್ರ ಬ್ಯಾಂಕ್ನಾಗ ಸಾಲ ತೆಗಿಬಾರ್ದ, ಟ್ರೆಜರಾಗಿನ ರೊಕ್ಕ ತೆಗೆದು ಮಕ್ಕಳಿಗೆ ಕಲಿಸ್ಬೇಕವ. ಮನಿ ಕಟ್ಟಬೇಕಾದ್ರ ಸಾಲ ಮಾಡಬಾರ್ದ, ಮನ್ಯಾಗಿನ ರೊಕ್ಕ ತಂದವ ಮನಿ ಕಟ್ಕೋಬೇಕು, ಈ ಭಾವ ಬರಬೇಕು.
ರೈತರು ರಿಟೈರ್ಡ್ ಆದ್ರೆ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ.
ಹಾ, ಅದೊಂದು ಮನೆ ಕೊಟ್ಟಿವ್ರೆ ಸಿದ್ದರಾಮಯ್ಯ, ಖುಷಿ ಆತ್ ನೋಡ್ರಿ ಅದೊಂದು ವಿಚಾರ. ಮೊನ್ನೆ ನಮ್ಮ ರಾಜ್ಕುಮಾರ್ ಜಂಬಿಗೆಯವರು, ಪ್ರಕಾಶ್ ಪೂಜಾರಿ, ತಾಂಬಳಿಯವರು ಎಲ್ಲ ರೈತ ಮುಖಂಡರ ನೇತೃತ್ವದೊಳಗ, ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರ ಚುನಾ ಪೂಜಾರಿ ನೇತೃತ್ವದೊಳಗ ಸಿದ್ದರಾಮಯ್ಯನವ್ರಿಗೆ ಒಂದು ಮನವಿ ಕೊಟ್ಟಿವಿ ನಾವು. ಈಗ ನೌಕರಿ ಇದ್ದವ್ರು ರಿಟೈರ್ಡ್ ಆದ್ರೆ ಅರವತ್ತೆರಡು ವರ್ಷ ಆದ ನಂತರ ಪೆನ್ಷನ್ ಬರ್ತೈತ್ಲ, ಮತ್ ನಾಳೆ ನಿಮಗೂ ಅರವತ್ತೆರಡು ವರ್ಷ ಆಗೋಣ ನಿಮ್ದು ಕೈಕಾಲು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತಾವು, ವಯಸ್ಸಾಕೈತಿ. ಅದಕ್ಕ ಅರವತ್ತೆರಡು ವರ್ಷ ಆಗಿರ್ತಕ್ಕಂಥ ಜಗತ್ತಿಗೆ ಅನ್ನ ಹಾಕಿದ ರೈತನ ಕುಟುಂಬ ಗಂಡ ಹೆಂಡತಿಗೆ ಒಂದ್ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಪೆನ್ಷನ್ ಕೊಡ್ಬೇಕಂತ ಮನವಿ ಕೊಟ್ಟಿವಿ. ಯಾಕಂತ ಅದನ್ನು ಹೇಳ್ತೀನಿ ನಿಮ್ಗೆ, ನಾಳೆ ವಯಸ್ಸಾದ ಕಾಟ ಮ್ಯಾಗ ಮತ್ತೆ ಮನ್ಕೋಬೇಕಲ್ಲ ಎಲ್ಲಾರ್ದು ಅದಲ್ಲ. ಏನ್ರ ಸ್ವಲ್ಪ ತಿನ್ನಂಗ ಆಕೈತಿ, ಅರಿ ಬೇಕಾಗ್ತಾವ, ಮತ್ತೊಂದ್ ಏನೋ ಬೇಕಾಗ್ತೈತಿ, ಸಾಮಾನು ಕೇಳಿದ ಕೂಡಲೇ ದವಾಖಾನೆ ಹೇಳಿದ ಕೂಡಲೇ ಬಿಲ್ ಬರ್ಲಿ ಕೊಡ್ತೀವಿ ಅಂತಾರ ಮಕ್ಕಳ. ನೀವ್ ಮಾಡೋದ್ ಮಕ್ಕಳ ಅವಾಗ ನೀವೇನ ನಿಮಗೆ ಯಾಕೆ ವ್ಯವಸ್ಥೆ ಮಾಡ್ತಾರೆ ಹೇಳಿ, ಐದ್ ಹತ್ತು ಸಾವಿರ ಆತಂದ್ರ ಒಂದನೇ ತಾರೀಕು ನಿಮ್ ಸಹಿ ಆದಾಗ ರೊಕ್ಕ ಬರ್ತದಲ್ಲ, ಅಂತವೆಲ್ಲ ಮಾಡೇ ಮಾಡ್ತಾರೆ. ಹೆಂಗ್ರಿ ತಂಬಳಿ ಅವ್ರು?
ಅದು ಅದು ಮುಖ್ಯ.
ಹಾ, ನಿಮ್ದೆಲ್ಲ ನನಗ ಐತ್ ಲಕ್ಷ ಇಲ್ಲ. ಅದಕ್ಕಾಗಿ ಬಹಳ ಖುಷಿ ಆತ್ ನೋಡ್ರಿ ದೇಸಾರಟ್ಟಿ ಯಾಕೋ ಇವತ್ತ ಬಹಳ ಖುಷಿ. ಆ ಜಗಾಡಿ ಬಂದಿವಿ, ಬಹಳ ಆನಂದದೊಳಗ ಮಾತಾಡಿ ಬಹಳ ಖುಷಿ ಅನಿಸ್ತು.
ಜಗಳಾಡಿ ಬಂದ್ರಲ್ಲ. ಗುರುಗಳವ್ರ ಗುರುಗಳವ್ರ ಗುಟ್ಟೆ ಗುಟ್ಟೆ ಊರ ಜಾತ್ರೆ ಮಾಡ್ರ ಐದು ದಿವ್ಸ ಬರೀ ಬುಂದೆ ಜಿಲೇಬಿ ಹಾಕ್ತಾರ.
ಇನ್ನೊಂದ್ ಐತಿ ಬರೋದಲ್ರಿ,
ಒಟ್ಟ ಐದು ದಿವ್ಸ ಒಂಬತ್ತು ದಿವಸ ಅಂದ್ರೆ ಒಟ್ಟ ನಮ್ಮ ಊರಾನ ಮಂದಿ ಸುತ್ತಮುತ್ತ ಹಳ್ಳಿ ಮಂದಿ ಎಲ್ಲ ಚೊಕ್ಕ ಇಲ್ಲೇ ಏನು ಕಾರ್ಯಕ್ರಮಗಳು ಕುಸ್ತಿ ಪಸ್ತಿ ಗಾಡಿ ಸರ್ತಿ ಎಲ್ಲಿ ಎಲ್ಲಿ ಆಗ
ಕುಸ್ತಿ ಪುಟ್ಟಗಳು ಭಾಳ.
ಅಲ್ಲಿ ಗುಡಿ ಅದ ಹೊರಗಲ್ಲಿ ಪಾಯಲಿಂಗೇಶ್ವರ.
ಹೌದ್ರಿ. ಈ ಸಾರಿ ಗುರುಗಳದೊಂದ ಜಾಹೀರಾತ್ ಕುಸ್ತಿ ಬರ್ಕೊಂಡ್ಬಿಡ್ರಿ.
ಒಳ್ಳೆ ಬರ್ತೀನಿ.
ತಲಿ ತೆಳ ಮಾಡಿ ಕಾಲ್ ಮ್ಯಾಗ ಮಾಡಿ ಹೋರಾಟದಾಗ ನಿಂದಿರ್ತಾರೆ ಅವ್ರ. ಸಾಕ್ ಮುಕ್ತಾಯ ಮಾಡ್ತೀನಿ. ಲಾಸ್ಟ್ ಇನ್ನೊಂದ್ ಐತಿ, ಬಹಳ ಖುಷಿದದ. ನಾವು ಅಥಣಿಯಿಂದ ಎಲ್ಲ ಮುಖಂಡರು ಕರ್ಕೊಂಡು ಸಂಪೂರ್ಣ ಪಾದಯಾತ್ರೆ ಮಾಡ್ಬೇಕಂತ ಮಾಡಿ ಮುಂದಿನ ಡಿಸೆಂಬರ್ ಅಧಿವೇಶನ ಇರುತ್ತಲ್ಲ, ಕಬ್ಬಿನ ಹೋರಾಟ ಮುಗಿದ ಕೂಡಲೇ ಹೆಂಗಾದ್ರು ಕಾಲ್ ಸೈಲಾಗಿರ್ತಾವು, ಪಾದಯಾತ್ರೆ ಬೆಳಗಾವ್ ತನಕ ಮಾಡ್ಬೇಕಂತ ಮಾಡಿ. ಎದ್ರ ಸಲುವಾಗಿ ನೀವು ಸಂಪೂರ್ಣ ಕರ್ನಾಟಕದಾಗ ಸಾರಾಯಿ ಬಂದ್ ಆಗ್ಬೇಕಂತ ಸಲುವಾಗಿ. ಕೈ ಎತ್ತು ನೋಡೋಣ ಬಂದಾಗ್ಲಿ ಅವ್ರ ಕಾಕ ಯಾಕೋ ಎತ್ತು ಅಲ್ಲ. ಎಲ್ಲಾರು ಎತ್ತಿದ್ರೆ ಏ ಅಧ್ಯಕ್ಷರು ಎಲ್ಲ ನಮ್ಮ ಮಂದಿ.
ಇಲ್ಲ ಇರ್ಲಿ, ಬಂದ ಆಗ್ಬೇಕು. ಯಾಕ ಮಾತು ಏನಂದ್ರ, ಜನ್ಮ ಕೊಟ್ಟ ತಂದೆ ತಾಯಿ ಒಂಬತ್ತು ತಿಂಗಳ ಗರ್ಭದೊಳಗೆ ಇಟ್ಕೊಂಡು ಬೆಳೆಸಿರ್ತಕ್ಕಂಥ ತಾಯಿ ಕಣ್ಣಿನ ಮುಂದ, ಅವ್ರ ಬದುಕಿನ ಮುಂದೆ ಹದಿಮೂರು ಹದಿನಾಲ್ಕು ವರ್ಷದ ಮಕ್ಕಳು ಶರೆ ಕೊಡೋದು ಸಾಯ್ಲಿಕತ್ತ. ಕಣ್ಣಾರೆ ನೋಡ್ತಕ್ಕಂಥ ಘಟನೆ. ಈ ಕಬ್ಬಿನ ಬಿಲ್ಲ ಇದು ಬಂದುದು ಯಾಕೆ ರೈತ ಸಾಲದೊಳಗ ಹಾಕತ್ತದ? ಮನ್ಯಾಗ ಒಬ್ಬ ಕುಡಿ ಮನುಷ್ಯ ಇದ್ರ ಅಲ್ಲೆಲ್ಲ ಸಾಲ ಆಗ್ಲಿಕ್ಕತ್ತದ. ಸಾಲ ಮುಕ್ತ, ಸಾರಾಯಿ ಮುಕ್ತ ರೈತ ಆದ್ರ ಈ ರಾಜಕಾರಣಿಗಳು ಬರ್ತಾರ ಎಲೆಕ್ಷನ್ ಓಟ್ ಹಾಕ, ರಾತ್ರಿ ಹನ್ನೆರಡು ಸುಮಾರು ಬರ್ತಾರ ಇವ್ರು, ಮತ್ತೆ ರೊಕ್ಕ ಕೊಡಾಕ ಹಗಲತ್ ಬರುದಿಲ್ಲ, ರೊಕ್ಕ ತಗೊಂಡ್ಬರ್ತಾರೆ. ಕೆಲವು ಕಡೆ ಮೊನ್ನೆ ಯಾರು ಹೇಳ್ತಾರ ಹದಿನೈದು ನೂರು ಎರಡ್ ಸಾವಿರ ಕೊಡ್ತಾರ, ನಾ ಅಂತೂ ನೋಡಿಲ್ಲ. ಕೊಡಾಕ್ ಬರ್ತಾರ ರಾತ್ರಿ ಹನ್ನೆರಡಕ್ಕೆ. ಈ ಸಾರಿ ಏನ್ ಮಾಡ್ರಿ, ಫಸ್ಟ್ ಕ್ಲಾಸ್ ಒಂದ್ ಎರಡ್ ನೂರು ರೂಪಾಯಿ ಟ್ಯೂಬ್ಲೈಟ್ ಹಾಕ್ರಿ ಹೊರಗೆ. ಅವ್ರೇನ್ ಒಳಗ್ ಬರ್ತಾರಲ್ಲ, ಬಂದ್ ಕೂಡಲೇ ರೊಕ್ಕ ತಗೋಬೇಡ್ರಿ. ಈಗ ಮುನ್ನೂರು ರೂಪಾಯಿ ಸಿಕ್ಕೈತಿ, ಮತ್ತೆ ಡಿಸೆಂಬರ್ ಸಿಗತೈತಿ, ಸಿಕ್ಕರೆ ನಿಮಗ ಬರ್ತೈತಿ, ನನಗಂತೂ ಬರುದಿಲ್ಲ, ನಿಮಗ ಬರ್ತದ. ಅವಾಗ ಏನ್ ಮಾಡ್ರಿ, ಒಂದ್ ಐದು ನೂರು ರೂಪಾಯಿ ನೋಟ್ ಶಶಿಕಾಂತ್ ಗುರುಗಳಿಗೆ ಕೊಟ್ಟಿನ ಅಂತ ತೆಗೆದಿಟ್ರಿ ಹೆಸ್ರಾಗ. ಅವೇನ್ ರೊಕ್ಕ ಕೊಡಾಕ್ ಬರ್ತಾನಲ್ಲ, ಫೋಟೋ ಹಾಕ ಯಾವ್ದೋ ಒಂದ್ ಪಕ್ಷದಾಗ ಬರ್ತಾನೋ ಇವ ಇವ ಅಂತಿಲ್ಲ, ಯಾವ ರೊಕ್ಕ ಕೊಡಂಗಿಲ್ಲ, ಧರ್ಮ ಅಂತ ಇರ್ತಾನೋ, ನಿಮ್ಮ ಕಣ್ಣೀರ ವರ್ಷ ನಾವು ಓಟ್ ಹಾಕ್ರಿ, ನಮ್ಗೆ ಸಂಬಂಧ ಇಲ್ಲ. ಅವ ಏನ್ ರೊಕ್ಕ ಕೊಡಾಕ್ ಬರ್ತಾನಲ್ಲ, ಟ್ಯೂಬ್ಲೈಟ್ ಹೆಸರು ಗೇಟ್ ದಾಟಿದ ಕೂಡಲೇ ಬಾ ಅಂತ ಕರೀರಿ. ಅವ್ನು ಇನ್ನೊಂದ್ ನಾಲ್ಕು ಹೆಚ್ಚಿ ಮುಂದೆ ಬಾ ತಮ್ಮ ಅಂತ ಕರೀರಿ. First class.